Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka University Dharwad P H D entrance ಟೆಸ್ಟ್ಗೆ ಸಂಬಂಧಿಸಿದಂತೆ ರಿಸರ್ಚ್ ಮೆಥಡಾಲಜಿನ ಕುರಿತು ಕೆಲವು ಎಮ್ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಎಂಟ್ರೆನ್ಸ್ ಟೆಸ್ಟ್ನಲ್ಲಿ so P H D entrance test ಟೆಸ್ಟ್ಗೆ fifty percent questions ಏನಿರ್ತವೆ ರಿಸರ್ಚ್ ಮೆಥಡಾಲಜಿಯಿಂದ ಬರ್ತಾ ಇದ್ದಾವೆ. ಇನ್ನು ಉಳಿದ fifty percent M C Qs ನಿಮ್ಮ ಒಂದು ಸಬ್ಜೆಕ್ಟ್ನಿಂದ ಬರ್ತಾ ಇದ್ದಾವೆ. ಸೊ ನಿಮ್ಮ ಸಬ್ಜೆಕ್ಟ್ ಬಗ್ಗೆ ಅಂತಂದ್ರೆ ಇಲ್ಲಿ ಪಿ ಜಿನಲ್ಲಿ ಎರಡು ವರ್ಷ ಏನು ಓದಿರ್ತೀರ ಅದ್ರ ಮೇಲೇ ಎಮ್ ಸಿ ಕ್ಯೂ ಬರ್ತಾ ಇರ್ತವೆ. ಆದರೆ ಈ ರಿಸರ್ಚ್ ಮೆಥಡಾಲಜಿಯಿಂದ ಬಂದ್ಬಿಟ್ಟು ಫಿಫ್ಟಿ ಪರ್ಸೆಂಟ್ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಇದಕ್ಕಾಗಿ ನೀವು ಯಾರೆಲ್ಲ ವಿದ್ಯಾರ್ಥಿಗಳು ಒಂದು Dharwad P H D entrance ಟೆಸ್ಟ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಇದು ರಿಸರ್ಚ್ ಮೆಥಡಾಲಜಿ ಕೋರ್ಸ್. ರಿಸರ್ಚ್ ಮೆಥಡಾಲಜಿಯಿಂದ ಬರುವ ಕಂಪ್ಲೀಟ್ ಎಮ್ ಸಿ ಕ್ಯೂಗಳನ್ನು ನಾವಿಲ್ಲಿ ಕವರ್ ಮಾಡ್ತಾ ಇದ್ದೀವಿ. ಸೊ ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಂತೆ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ವೀಡಿಯೋಸನ್ನು ಕೊಡ್ತಾ ಇದ್ದೀವಿ, ಮತ್ತು ನೋಟ್ಸನ್ನು ಕೊಡ್ತಾ ಇದ್ದೀವಿ, ಸಾಕಷ್ಟು ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಜೊತೆಗೆ ಟೆನ್ ಮಾಕ್ ಟೆಸ್ಟ್ಗಳನ್ನು ಕೂಡ ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ನೀವು ಕಂಪ್ಲೀಟಾಗಿ ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಪೇಪರ್ ಒನ್ನಲ್ಲಿ ರಿಸರ್ಚ್ ಮೆಥಡಾಲಜಿಯಿಂದ ಬರುವ ಎಲ್ಲ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡೇ ಮಾಡ್ತೀರಾ. ಸೊ ನೀವು ಹೆಚ್ಚಿನ ಅಂಕಗಳನ್ನ ಪಡೆಯೋದು ಪಡೆದೇ ಪಡಿತೀರಾ. ಸೊ ಇದ್ರ ಜೊತೆಗೆ ನಿಮ್ಮ ಪೇಪರ್ ಮೇಲೆ ಸ್ವಲ್ಪ ಫೋಕಸ್ ಮಾಡಿದ್ರೆ ಹೆಚ್ಚಿನ ಅಂಕಗಳನ್ನು ನೀವು ಪಿ ಎಚ್ ಡಿನಲ್ಲಿ ಪಡೆದೇ ಪಡಿತೀರಾ. ಸೊ ಆದರೆ ಈ ಒಂದು ಕೋರ್ಸ್ನಲ್ಲಿ ರಿಸರ್ಚ್ ಮೆಥಡಾಲಜಿ ಕಂಪ್ಲೀಟ್ ಕವರ್ ಮಾಡ್ತಾ ಇದ್ದೀವಿ. ಇಷ್ಟನ್ನು ಮಾಡಿದ್ದೆ ಆದಲ್ಲಿ ಪೇಪರ್ ಒನ್ನಲ್ಲಿ ಸಾರಿ ಈ ಪೇಪರ್ನಲ್ಲಿ ರಿಸರ್ಚ್ ಮೆಥಡಾಲಜಿಯಿಂದ ಬರುವ ಎಲ್ಲ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡ್ಕೊಳ್ಬೋದು. ಸೊ ಈ ಒಂದು ಕೋರ್ಸ್ ನಿಮಗೆ ಕೇವಲ ಏಯ್ಟ್ ನೈಂಟಿ ನೈನಲ್ಲಿ ದೊರೀತಾ ಇದೆ. ಸೊ ನೀವು ಜಾಯ್ನ್ ಆಗಲು ಬಯಸಿದರೆ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ನಾವು let us move to the questions. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು dash is the characteristic of qualitative research. Option A, emphasis on numerical data. Option B, focus on statistical analysis. Option C, in-depth exploration of meanings and experiences. Option D, strict adherence to experimental designs. So ಇಲ್ಲಿ ಕನ್ನಡದಲ್ಲಿ ಡ್ಯಾಶ್ ಇದು ಗುಣಾತ್ಮಕ ಸಂಶೋಧನೆಯ ಲಕ್ಷಣವಾಗಿದೆ ಅಂತ ಇದೆ. ಆಪ್ಷನ್ ಎ ಸಾಂಖ್ಯಿಕ ದತ್ತಾಂಶಕ್ಕೆ ಒತ್ತು, ಆಪ್ಷನ್ ಬಿ ಸಂಖ್ಯಾಶಾಸ್ತ್ರೀಯ ವಿಶ್ಲೇಷಣೆಯ ಮೇಲೆ ಗಮನ, ಆಪ್ಷನ್ ಸಿ ಅರ್ಥಗಳು ಅರ್ಥ ಮತ್ತು ಅನುಭವಗಳ ಆಳವಾದ ಪರಿಶೋಧನೆ, ಆಪ್ಷನ್ ಡಿ ಪ್ರಾಯೋಗಿಕ ವಿನ್ಯಾಸಗಳಿಗೆ ಕಟ್ಟುನಿಟ್ಟಾದ ಅನುಸರಣೆ. ಸೊ ಯಾವಾಗ ಈ ಕ್ವಾಲಿಟೇಟಿವ್ ರಿಸರ್ಚ್ ಅಂತ ಬರುತ್ತೆ, ಸೊ ಕ್ವಾಲಿಟೇಟಿವ್ ರಿಸರ್ಚ್ನಲ್ಲಿ ಏನು ಮಾಡ್ತಾ ಇದ್ದೀವಿ, ಯಾವುದೇ ಒಂದು ವಿಷಯವನ್ನು ಇನ್ ಡೆಪ್ತ್ ಆಗಿ ಅತಿ ಆಳವಾಗಿ ಅಧ್ಯಯನವನ್ನು ಮಾಡ್ತೀವಿ. ಸೊ ಹೀಗಾಗಿ ಇಲ್ಲಿ option C is the right answer. So in depth exploration of meanings and experiences, it is the characteristic of qualitative research. ಇಲ್ಲಿ ಯಾವುದೇ ಒಂದು ವಿಷಯ ಅಥವಾ ಸಂಗತಿಯ ಅರ್ಥವನ್ನ ಮತ್ತೆ ಅನುಭವವನ್ನ ಅತಿ ಆಳವಾಗಿ ಅಧ್ಯಯನ ಮಾಡುವುದು ಗುಣಾತ್ಮಕ ಸಂಶೋಧನೆಯ ಒಂದು ಲಕ್ಷಣವಾಗಿದೆ. So when it comes to qualitative research, so qualitative research, it is a type of research that focuses on gathering and analyzing analyzing non-numerical data.
to gain a deeper understanding of human behavior. So ಈ ಒಂದು ಗುಣಾತ್ಮಕ ಸಂಶೋಧನೆಯಲ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ, ಪರಿ ಈ ಒಂದು ನಾನ್ ನ್ಯೂಮರಿಕಲ್ ಡೇಟಾ ಅಂತಂದ್ರೆ ಗುಣಾತ್ಮಕ ದತ್ತಾಂಶಗಳ ಬಗ್ಗೆ, ಕ್ವಾಲಿಟೇಟಿವ್ ಡೇಟಾ ಬಗ್ಗೆ ಅಧ್ಯಯನವನ್ನ ಮಾಡ್ತೀವಿ. ಸೊ ಇಲ್ಲಿ ಯಾವುದೇ ಒಬ್ಬ ಮನುಷ್ಯನ ವರ್ತನೆಯನ್ನ ಅಧ್ಯಯನ ಮಾಡಲು ಕ್ವಾಲಿಟೇಟಿವ್ ರಿಸರ್ಚ್ ತುಂಬಾನೇ ಸಹಾಯ ಮಾಡುತ್ತೆ. ಸೊ ಇದು it aims to explore why and how. Then ಇದು ಯಾಕೆ ಮತ್ತೆ ಹೇಗೆ ಎಂಬುದರ ಮೇಲೆ ಹೆಚ್ಚು ಒತ್ತನ್ನು ನೀಡ್ತಾ ಇದೆ. So this is about qualitative research. Then next question is dash is a limitation of positivism in research. Option A, it ignores the importance of empirical evidence. Option B, it tends to oversimplify complex social phenomena. Option C, it places too much emphasis on subjective interpretations. Option D, it encourages bias and personal opinions in research. Dash ಇದು ಸಂಶೋಧನೆಯಲ್ಲಿ ಸಕಾರಾತ್ಮಕವಾದದ ಮಿತಿಯಾಗಿದೆ. ಸೊ ಇಲ್ಲಿ ಸಕಾರಾತ್ಮಕವಾದ ಅಂತಂದ್ರೆ ಪಾಸಿಟಿವಿಸಮ್. ಆಪ್ಷನ್ ಎ, ಇದು ಪ್ರಾಯೋಗಿಕ ಪುರಾವೆಗಳ ಮಹತ್ವವನ್ನು ನಿರ್ಲಕ್ಷಿಸ್ತಾ ಇದೆ. ಆಪ್ಷನ್ ಬಿ, ಇದು ಸಂಕೀರ್ಣ ಸಾಮಾಜಿಕ ವಿದ್ಯಮಾನವನ್ನು ಅತಿಯಾಗಿ ಸರಳೀಕರಿಸುತ್ತದೆ. ಆಪ್ಷನ್ ಸಿ, ಇದು ವ್ಯಕ್ತಿನಿಷ್ಠ ವ್ಯಾಖ್ಯಾನಗಳಿಗೆ ಹೆಚ್ಚು ಒತ್ತು ನೀಡುತ್ತದೆ. ಆಪ್ಷನ್ ಡಿ, ಇದು ಸಂಶೋಧನೆಯಲ್ಲಿ ಪಕ್ಷಪಾತ ಮತ್ತು ವೈಯಕ್ತಿಕ ಅಭಿಪ್ರಾಯಗಳನ್ನು ಪ್ರೋತ್ಸಾಹಿಸುತ್ತದೆ. ಸೊ ಯಾವಾಗ ಈ post post positivism in research and post positivism in research ಅಂತ ಎರಡು ಪ್ರಕಾರ ಪ್ರಕಾರಗಳಿವೆ. ಸೊ ಇಲ್ಲಿ ಪಾಸಿಟಿವಿಸಮ್ ಇನ್ ರಿಸರ್ಚ್ ಬಂದಾಗ ಹಲವಾರು ಲಿಮಿಟ್ಸ್ ಕೂಡ ಇವೆ ಈ ಪಾಸಿಟಿವಿಸಮ್ ಇನ್ ರಿಸರ್ಚ್ಗೆ. ಸೊ ಇಲ್ಲಿ ಒಂದು ಮುಖ್ಯವಾದ ಲಿಮಿಟೇಷನ್ ಅಂತಂದ್ರೆ it tends to over simplify complex social phenomena. So ಇದು ಸಂಕೀರ್ಣ ಸಾಮಾಜಿಕ ವಿದ್ಯಮಾನವನ್ನ ಅತಿಯಾಗಿ ಸರಳೀಕರಿಸುತ್ತದೆ. ಇದು ಸಕಾರಾತ್ಮಕವಾದ ಒಂದು ಮಿತಿಯಾಗಿದೆ. So the next question is dash is referred as citation in the academic writing. Option A, a reference to the author's personal experiences. Option B, a way of giving proper credit to the original source of information. Option C, a fictional element added to enhance the narrative. Option D, a personal opinion included without supporting evidence. So dash ಶೈಕ್ಷಣಿಕ ಬರವಣಿಗೆಯಲ್ಲಿ ಇದನ್ನು ಉಲ್ಲೇಖ ಎಂದು ಉಲ್ಲೇಖಿಸಲಾಗ್ತದೆ. ಉಲ್ಲೇಖ ಅಂತಂದ್ರೆ ಇಲ್ಲಿ ಸೈಟೇಷನ್ ಅಂತ. ಸೈಟೇಷನ್ ಅಂದ್ರೆ ಏನು? ಆಪ್ಷನ್ ಎ, ಲೇಖಕರ ವೈಯಕ್ತಿಕ ಅನುಭವಗಳ ಉಲ್ಲೇಖ. ಆಪ್ಷನ್ ಬಿ, ಮಾಹಿತಿಯ ಮೂಲ ಮೂಲಕ್ಕೆ ಸರಿಯಾದ ಮನ್ನಣೆ ನೀಡುವ ಒಂದು ಮಾರ್ಗ. ಆಪ್ಷನ್ ಸಿ, ನಿರೂಪಣೆಯನ್ನ ಹೆಚ್ಚಿಸಲು ಕಾಲ್ಪನಿಕ ಅಂಶವನ್ನ ಸೇರಿಸುವುದು. ಆಪ್ಷನ್ ಡಿ, ಬೆಂಬಲಿಸುವ ಪುರಾವೆಗಳಿಲ್ಲದೆ ವೈಯಕ್ತಿಕ ಅಭಿಪ್ರಾಯವನ್ನ ಸೇರಿಸಲಾಗಿದೆ. So citation, it means that it is a way of giving proper credit to the original source of information. It means that we are mentioning the source of information, from where we are collecting the data, that source we are going to mention here. So ಇಲ್ಲಿ ಉಲ್ಲೇಖ ಸೈಟೇಷನ್ ಅಂತಂದ್ರೆ ಯಾವ ಒಂದು ಮೂಲದಿಂದ ನಾವು ಮಾಹಿತಿಯನ್ನ ಪಡಿತಾ ಇದ್ದೀವಿ, ಆ ಮಾಹಿತಿಯನ್ನ ನಮ್ಮ ರಿಸರ್ಚ್ ನಲ್ಲಿ ನಾವು ಹೇಳ್ತಾ ಇದ್ದೀವಿ. ಸೊ ಹೀಗಾಗಿ ಆಪ್ಷನ್ ಬಿ, ಮಾಹಿತಿಯ ಮೂಲಕ್ಕೆ ಸರಿಯಾದ ಮನ್ನಣೆ ನೀಡುವ ಒಂದು ಮಾರ್ಗಕ್ಕೆ ನಾವು ಸೈಟೇಷನ್ ಅಂತ ಕರೀತಾ ಇದ್ದೀವಿ. So Citations are a way of giving credit when certain material in your work came from another source. So ನಾವು ಯಾವಾಗ ಬೇರೆ ಮೂಲಗಳಿಂದ ಸೆಕೆಂಡರಿ ಡೇಟಾ ಅಂತಂದ್ರೆ ಮಾಧ್ಯಮಿಕ ದತ್ತಾಂಶಗಳಿಂದ ಮಾಹಿತಿಯನ್ನ ಪಡಿತಾ ಇದ್ದೀವಿ, ಆ ಮಾಹಿತಿಯನ್ನ ಎಲ್ಲಿಂದ ಪಡೆದಿದ್ದೀವಿ ಅಂತ ನಮ್ಮ ರಿಸರ್ಚ್ನಲ್ಲಿ ಉಲ್ಲೇಖಿಸ್ತಾ ಇದ್ದೀವಿ. So it gives your readers the information necessary to find that source again. It provides an important road map to your research process. So ಇದರಿಂದ ರಿಸರ್ಚ್ ಅನ್ನು ಅಧ್ಯಯನ ಮಾಡುವವರಿಗೆ, ಅದನ್ನು ಓದುವವರಿಗೆ ಎಲ್ಲಿಂದ ಮಾಹಿತಿಯನ್ನು ಪಡೆದಿದ್ದಾರೆ ಎಂಬುದರ ಬಗ್ಗೆ ಜ್ಞಾನ ಸಿಗ್ತಾ ಇದೆ. The next question is, dash type of research misconduct involves making up or falsifying data. Option A plagiarism, option B fabrication, option C misinterpretation, option D biased sampling. Dash ಸಂಶೋಧನಾ ದುಷ್ಕೃತ್ಯದ ಪ್ರಕಾರ ಡೇಟಾವನ್ನು ತಯಾರಿಸುವುದು ಅಥವಾ ಸುಳ್ಳು ಹೇಳುವುದನ್ನ ಒಳಗೊಂಡಿರುತ್ತದೆ. ಅಂದ್ರೆ ಇಲ್ಲಿ ನಾವು ಸಂಶೋಧನೆಯನ್ನ ಮಾಡ್ತಾ ಇಲ್ಲ, ದತ್ತಾಂಶಗಳನ್ನ ನಾವು ಸಂಗ್ರಹಣೆ ಮಾಡ್ತಾ ಇಲ್ಲ, ಆದ್ರೂ ಕೂಡ ಸುಳ್ಳು ದತ್ತಾಂಶಗಳನ್ನ ನೀಡ್ತಾ ಇದ್ದೀವಿ. ಇದಕ್ಕೆ ಏನಂತ ಕರಿತೀವಿ? ಪ್ಲೆಗರಿಸಮ್ ಅಂದ್ರೆ ಕೃತಿ ಚೌರ್ಯ, ಫ್ಯಾಬ್ರಿಕೇಶನ್ ತಪ್ಪು ವ್ಯಾಖ್ಯಾನ, ಪಕ್ಷಪಾತದ ಮಾದರಿ. So here the right answer is option B, it is known as the fabrication. So ಯಾವಾಗ ನಾವು ಸಂಶೋಧನೆಯಲ್ಲಿ ದತ್ತಾಂಶಗಳನ್ನು ಸಂಗ್ರಹಿಸ್ತಾ ಇಲ್ಲ ಅಥವಾ ಸುಳ್ಳು ದತ್ತಾಂಶಗಳನ್ನು ನೀಡ್ತಾ ಇದ್ದೀವಿ, ಅದಕ್ಕೆ ನಾವು ಏನಂತೀವಿ? ಫ್ಯಾಬ್ರಿಕೇಶನ್. ಇದರಿಂದ ರಿಸರ್ಚ್ ಏನಾಗ್ತಾ ಇದೆ? ಮಿಸ್ಕಂಡಕ್ಟ್ ಆಗ್ತಾ ಇದೆ. So fabrication, it refers to the practice of making up data without having done the required research. ಅಂದ್ರೆ ಇಲ್ಲಿ ದತ್ತಾಂಶಗಳನ್ನು ಸಂಗ್ರಹಣೆ ಮಾಡದೆ, ಡೇಟಾ ಕಲೆಕ್ಷನ್ ಮಾಡದೆ ನಾವು ಸಂಶೋಧನೆಯನ್ನ ಸುಳ್ಳು ದತ್ತಾಂಶಗಳನ್ನು ಬಳಸಿ ಪೂರ್ಣಗೊಳಿಸ್ತಾ ಇದ್ದೀವಿ. The next question is, dash I C T tool is essential for creating and managing bibliographies in research papers. Option A statistical software, option B reference management uh, software, option C spreadsheet software, option D project management software. Dash ಸಂಶೋಧನಾ ಪ್ರಬಂಧಗಳಲ್ಲಿ ಗ್ರಂಥಸೂಚಿ ಗ್ರಾಫಿಗಳನ್ನು ರಚಿಸಲು ಮತ್ತು ನಿರ್ವಹಿಸಲು I C T ಸಾಧನವನ್ನು ಬಳಸ್ತೀವಿ. ಆಪ್ಷನ್ ಎ ಸಂಖ್ಯಾಶಾಸ್ತ್ರೀಯ ಸಾಫ್ಟ್ವೇರ್, ಆಪ್ಷನ್ ಬಿ ಉಲ್ಲೇಖ ನಿರ್ವಹಣಾ software, option C spreadsheet software, option D project management software. So the tool is reference management software. It is essential for creating and managing bibliographies. So ಇಲ್ಲಿ ಗ್ರಂಥಸೂಚಿಗಳನ್ನು ರಚಿಸಲು ಮತ್ತು ನಿರ್ವಹಣೆ ಮಾಡಲು ನಾವು ಈ ರೆಫರೆನ್ಸ್ ಮ್ಯಾನೇಜ್ಮೆಂಟ್ ಸಾಫ್ಟ್ವೇರ್ಗಳನ್ನು ಬಳಕೆ ಮಾಡ್ತೀವಿ. ಹಲವಾರು ಪ್ರಕಾರದ ರೆಫರೆನ್ಸ್ ಮ್ಯಾನೇಜ್ಮೆಂಟ್ ಸಾಫ್ಟ್ವೇರ್ಗಳು ಅವೈಲೇಬಲ್ ಇವೆ. So reference management software are powerful tool used to create, organize, store and share references.
The next question is the core elements of dissertation are. ಪ್ರಬ-, ಪ್ರಬಂಧದ ಪ್ರಮುಖ ಅಂಶಗಳು ಹೀಗಿವೆ. ಸೊ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ನೀಡಿದ್ದಾರೆ. ಸೊ ಈ ನಾಲ್ಕು ಆಪ್ಷನ್ಗಳನ್ನ ನಾನು ಓದಲ್ಲ, ನೇರವಾಗಿ ಆನ್ಸರ್ಗೆ ಹೋಗೋಣ. The right answer is option D, core elements of dissertation are. ಪ್ರಬಂಧದ ಪ್ರಮುಖ ಅಂಶಗಳು ಯಾವುವು ಅಂತಂದ್ರೆ, first one introduction, then review of the literature or literature review, then research methodology, results, and at the end discussion and conclusion. So option D is the right answer. ಕನ್ನಡದಲ್ಲಿ ಪರಿಚಯ, ಸಾಹಿತ್ಯ ವಿಮರ್ಶೆ, ಸಂಶೋಧನಾ ವಿಧಾನ, ಫಲಿತಾಂಶ, ಚರ್ಚೆ ಮತ್ತು ತೀರ್ಮಾನ. ಸೊ ಇಲ್ಲಿ ಆಪ್ಷನ್ ಡಿ ಏನಾಗಿದೆ? ಸರಿಯಾಗಿದೆ. So when it comes to elements of research, first one will be abstract, then introduction, then literature review, then methodology, result, discussion of results, then at the end conclusion. The next question is the principles of fundamental research are used in option A action research, option B applied research, option C philosophical research, option D historical research. ಮೂಲಭೂತ ಸಂಶೋಧನೆಯ ತತ್ವಗಳನ್ನ ಯಾವುದರಲ್ಲಿ ಬಳಸ್ತೀವಿ? ಆಪ್ಷನ್ ಎ ಕ್ರಿಯಾ ಸಂಶೋಧನೆ, ಆಪ್ಷನ್ ಬಿ ಅನ್ವಯಿಕ ಸಂಶೋಧನೆ, ಆಪ್ಷನ್ ಸಿ ತಾತ್ವಿಕ ಸಂಶೋಧನೆ, ಆಪ್ಷನ್ ಡಿ ಐತಿಹಾಸಿಕ ಸಂಶೋಧನೆ. Yes, here the right answer is option B applied research. ಅನ್ವಯಿಕ ಸಂಶೋಧನೆಯಲ್ಲಿ ಸರಿಯಾದ ಉತ್ತರ ಆಗಿದೆ. So applied research means it is a systematic and organized enquiry. The main aim is to solve specific real world problems. ಇಲ್ಲಿ ಸೊಸೈ ಯಾವುದೇ ಒಂದು ಸೊಸೈಟಿನಲ್ಲಿ ಫೇಸ್ ಮಾಡ್ತಾ ಇರುವ ಒಂದು ದೈನಂದಿನ ಸಮಸ್ಯೆಗಳನ್ನು ಸಾಲ್ವ್ ಮಾಡಲು ನಾವು ಅಪ್ಲೈಡ್ ರಿಸರ್ಚ್ಗಳನ್ನ ಬಳಕೆ ಮಾಡ್ತೀವಿ. And also to improve existing practices, products or services. And when it comes to basic research, basic research is going to focus on expanding general knowledge, but applied research, it is all about using ex existing knowledge. The next question is the research stream of immediate application is option A conceptual research, option B action research, option C fundamental research, option D empirical research. ತಕ್ಷಣದ ಅನ್ವಯದ ಅನ್ವಯದ ಸಂಶೋಧನಾ ಸ್ಟ್ರೀಮ್. ಆಪ್ಷನ್ ಎ ಪರಿಕಲ್ಪನಾ ಸಂಶೋಧನೆ, ಆಪ್ಷನ್ ಬಿ ಕ್ರಿಯಾ ಸಂಶೋಧನೆ, ಆಪ್ಷನ್ ಸಿ ಮೂಲಭೂತ ಸಂಶೋಧನೆ, ಆಪ್ಷನ್ ಡಿ ಪ್ರಾಯೋಗಿಕ ಸಂಶೋಧನೆ. Yes, here the right answer is option B, action research is the right answer. The research stream of immediate application is action research. So action research we are using to solve immediate problems. So ಯಾವಾಗ ತಕ್ಷಣದ ಸಮಸ್ಯೆಗಳಿರ್ತವೆ, ಆ ಸಮಸ್ಯೆಗಳನ್ನು ತಕ್ಷಣ ಸಾಲ್ವ್ ಮಾಡಲು ಈ ಕ್ರಿಯಾ ಸಂಶೋಧನೆಯನ್ನ ಬಳಕೆ ಮಾಡ್ತೀವಿ. ಸೊ ಹೀಗಾಗಿ ಆಪ್ಷನ್ ಬಿ ಕ್ರಿಯಾ ಸಂಶೋಧನೆಯಲ್ಲಿ ಸರಿಯಾಗಿದೆ.
So action research, it is a research method that aims to simultaneously investigate and solve an issue. So ಯಾವುದೇ ಒಂದು ತಕ್ಷಣದ ಸಮಸ್ಯೆಯನ್ನು ಬಗೆಹರಿಸಲು ನಾವು ಈ ಕ್ರಿಯಾ ಸಂಶೋಧನೆಯನ್ನ ಬಳಕೆ ಮಾಡ್ತೀವಿ. It involve cyclical process. So ಇಲ್ಲಿ ಈ ಒಂದು ಆಕ್ಷನ್ ರಿಸರ್ಚ್ ನ ಪ್ರೋಸೆಸ್ ಅನ್ನ ಕೂಡ ನಾವು ನೆನಪಿಡಬೇಕು. Planning, acting, observing and reflecting. So ಇದಕ್ಕೆ ನಾವು ಆಕ್ಷನ್ ರಿಸರ್ಚ್ ಸೈಕಲ್ ಅಂತ ಕೂಡ ಕರಿತೀವಿ. Plan, act, observe and reflect. It is highly interactive and it is used more, more used in social sciences. The next question is, the essential characteristic of a researchable question is: option A, question seems interesting to answer. Option B, possibility of data collection that can be collected in an attempt to answer a question. Option C, possibility of commercialization. Option D, a significant positive change in society. ಸಂಶೋಧಿಸಬಹುದಾದ ಪ್ರಶ್ನೆಯ ಅತ್ಯಗತ್ಯ ಗುಣಲಕ್ಷಣವೇನೆಂದರೆ, ಸೊ ಪ್ರಶ್ನೆ ಪ್ರಶ್ನಾವಳಿಯನ್ನು ತಯಾರು ಮಾಡ್ತೀವಿ ಸಂಶೋಧನೆಯಲ್ಲಿ, ಆ ಪ್ರಶ್ನಾವಳಿಯ ಒಂದು ಉತ್ತಮವಾದ ಲಕ್ಷಣ ಯಾವುದು? ಆಪ್ಷನ್ ಎ, ಪ್ರಶ್ನೆ ಉತ್ತರಿಸಲು ಆಸಕ್ತಿದಾಯಕವಾಗಿರಬೇಕು. ಆಪ್ಷನ್ ಬಿ, ಒಂದು ಪ್ರಶ್ನೆಗೆ ಉತ್ತರಿಸುವ ಪ್ರಯತ್ನದಲ್ಲಿ ಸಂಗ್ರಹಿಸಬಹುದಾದ ಡೇಟಾ ಸಂಗ್ರಹಣೆಯ ಸಾಧನೆ ಸಾಧ್ಯತೆ, ಅಂದ್ರೆ possibility of data collection that can be collected in an attempt to answer a question. ಅಂದ್ರೆ ಕೇಳುವ ಪ್ರಶ್ನೆಗಳು ಜನರಿಗೆ ಉತ್ತರಿಸುವಂತಿರಬೇಕು, ಅದರಿಂದ ಮಾಹಿತಿ ಸಿಗುವಂತಿರಬೇಕು. ಆಪ್ಷನ್ ಸಿ, ವಾಣಿಜ್ಯೀಕರಣದ ಸಾಧ್ಯತೆ. ಆಪ್ಷನ್ ಡಿ, ಸಮಾಜದಲ್ಲಿ ಮಹತ್ವದ ಸಕಾರಾತ್ಮಕ ಬದಲಾವಣೆ. Yes, here the right answer for this question is option B. The essential characteristic of a question, uh, researchable question is possibility of data collection that can be collected in an attempt to answer a question. ಸಂಶೋಧಿಸಬಹುದಾದ ಪ್ರಶ್ನೆಯ ಗುಣಲಕ್ಷಣ ಅಂತಂದ್ರೆ ಒಂದು ಪ್ರಶ್ನೆಗೆ ಉತ್ತರಿಸುವ ಪ್ರಯತ್ನದಲ್ಲಿ ಸಂಗ್ರಹಿಸಬಹುದಾದ ಡೇಟಾ ಸಂಗ್ರಹಣೆಯ ಸಾಧ್ಯತೆ. The next question is, in sampling the lottery method is used for: option A, interpretation, option B, theorization, option C, conceptualization, option D, randomization. ಮಾದರಿಗಳಲ್ಲಿ ಲಾಟರಿ ವಿಧಾನವನ್ನು ಯಾವುದಕ್ಕಾಗಿ ಬಳಸ್ತೀವಿ? ಆಪ್ಷನ್ ಎ ವ್ಯಾಖ್ಯಾನ, ಆಪ್ಷನ್ ಬಿ ಸಿದ್ಧಾಂತೀಕರಣ, ಆಪ್ಷನ್ ಸಿ ಪರಿಕಲ್ಪನೆ, ಆಪ್ಷನ್ ಡಿ ಯಾದೃಚ್ಛೀಕರಣ. The right answer is option D, randomization. ಯಾದೃಚ್ಛೀಕರಣ ಇಲ್ಲಿ ಸರಿ ಉತ್ತರ ಆಗಿದೆ. So randomization, it is a statistical process in which a random mechanism is employed to select a sample from a population or assign subjects to different groups. So in random sampling method, we don't follow any uh, specific pattern here. Randomly you are going to select. So we use uh, lottery method here. So ಈ ಒಂದು random sampling method ನಲ್ಲಿ ಯಾದೃಚ್ಛಿಕ ಮಾದರಿಯಲ್ಲಿ ಏನ್ ಮಾಡ್ತೀವಿ, ಒಂದು ಎಂಟೈರ್ ಪಾಪ್ಯುಲೇಷನ್ ಇಂದ ಸ್ಯಾಂಪಲ್ ಅನ್ನ ಆಯ್ಕೆ ಮಾಡ್ಬೇಕಾದ್ರೆ ಯಾವುದೇ ಸ್ಪೆಸಿಫಿಕ್ ಪ್ಯಾಟರ್ನ್ ಅನ್ನು ನಾವು ಫಾಲೋ ಮಾಡ್ತಾ ಇಲ್ಲ, ರ್ಯಾಂಡಮ್ ಆಗಿ ಲಾಟ್ರಿ ವಿಧಾನವನ್ನ ಬಳಸಿ ಸ್ಯಾಂಪಲ್ ಅನ್ನ ಆಯ್ಕೆ ಮಾಡ್ತೀವಿ.
The next question is, which one of the following is not a type of experimental method? Option A, single group experiment, option B, residual group experiment, option C, parallel group experiment, option D, rational group experiment. ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಾಯೋಗಿಕ ವಿಧಾನದ ಒಂದು ವಿಧವಲ್ಲ? ಆಪ್ಷನ್ ಎ ಏಕ ಗುಂಪು ಪ್ರಯೋಗ, ಆಪ್ಷನ್ ಬಿ ಉಳಿಕೆ ಗುಂಪು ಪ್ರಯೋಗ, ಆಪ್ಷನ್ ಸಿ ಸಮಾನಾಂತರ ಗುಂಪು ಪ್ರಯೋಗ, ಆಪ್ಷನ್ ಡಿ ತರ್ಕಬದ್ಧ ಗುಂಪು ಪ್ರಯೋಗ. So this question is for you. You have to comment the right answer in the comment section. So ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಬೇಕು. ಅದೇ ರೀತಿ ಫ್ರೆಂಡ್ಸ್, ನೀವೇನಾದರೂ Karnataka State Eligibility Test two thousand twenty four paper one teaching and research aptitude, ಬೋಧನಾ ಮತ್ತು ಸಂಶೋಧನಾ ಸಾಮರ್ಥ್ಯ, ಈ ಒಂದು ಪೇಪರ್ ಒನ್ ಕೋರ್ಸ್ಗೆ ಜಾಯ್ನ್ ಆದರೆ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ ಸಿಗ್ತಾ ಇದೆ, ಎಮ್ ಸಿ ಕ್ಯೂ ಲೆಕ್ಚರ್ ಸಿಗ್ತಾ ಇದೆ, ಐವತ್ತು ಮಾಕ್ ಟೆಸ್ಟ್ಗಳು, ನೋಟ್ಸ್ ಮತ್ತು five thousand M C Qs P D F ಅನ್ನು ನೀಡ್ತಾ ಇದ್ದೀವಿ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಲ್ಯಾಂಗ್ವೇಜ್ನಲ್ಲಿ. ನೀವು the actual course fees three thousand rupees. ನೀವು ಇಮಿಡಿಯೇಟ್ಲಿ ಜಾಯ್ನ್ ಆದರೆ ಕೇವಲ ಟೂ ತೌಸಂಡ್ ರುಪೀಸ್ನಲ್ಲಿ ನೀವು ಜಾಯ್ನ್ ಆಗ್ಬೋದು. ಸೊ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ಕೂಡ ಜಾಯ್ನ್ ಆಗ್ಬೋದು, ಅಥವಾ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದ್ರ ಮೂಲಕನೂ ಕೂಡ ನೀವು ಜಾಯ್ನ್ ಆಗ್ಬೋದು. ಅದೇ ರೀತಿ ಫ್ರೆಂಡ್ಸ್, ನಮ್ಮದು Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ. ಈ ಟೆಲಿಗ್ರಾಮ್ ಗ್ರೂಪನ್ನು ನೀವು ಜಾಯ್ನ್ ಆದರೆ ಎಲ್ಲ ಅಪ್ಡೇಟ್ಸ್ಗಳನ್ನು ನಾವು ಲಿಂಕ್ಸನ್ನು ಈ ಒಂದು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ನಿಮಗೆ ನೀಡ್ತೀವಿ. ಸೊ ನೀವು ಟೆಲಿಗ್ರಾಮ್ನಲ್ಲಿ Global Online Kannada ಅಂತ ಟೈಪ್ ಮಾಡಿದ್ರೆ ನಮ್ಮ ಒಂದು ಚಾನಲ್ ನಿಮಗೆ ಸಿಗುತ್ತೆ, ನೀವು ಜಾಯ್ನ್ ಆಗ್ಬೋದು. ಅಥವಾ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿನೂ ಕೂಡ ಕೊಟ್ಟಿರ್ತೀನಿ. Yes friends, I wish all the best to all. Thank you.